Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತೀನಿ ಫ್ರೆಂಡ್. ಸೊ ಇವತ್ತು ನನ್ನ ಮಗಳು ಬರ್ತಡೇ. ಸೊ ಅದಕ್ಕೆ ಬೆಳಿಗ್ಗೆ ಬೇಗನೆ ಎದ್ದು, ಆ್ಯಕ್ಚುಲಿ ನಾವು ಟೆಂಪಲ್ ಹತ್ರ ಸಿಂಪಲಾಗಿ ಫಂಕ್ಷನ್ ಮಾಡೋಣ, ಬರ್ತಡೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಬೇಗ ಬೇಗನೆ ಎದ್ದು ರೆಡಿ ಆಗಬೇಕಲ್ಲ ಅಂತ ಹೇಳಿ, ಸೊ ಬೆಳಿಗ್ಗೆ ಬೇಗನೆ ಎದ್ದು ಮನೆ ಬಾಗಿಲೆಲ್ಲ ಒರೆಸ್ಕೊಂಡು ಮತ್ತು ರಂಗೋಲಿ ಎಲ್ಲ ಬಿಟ್ಟು, ಮತ್ತು ಮನೇಲಿ ನಮ್ಮ ಅವ್ವ, ಅತ್ತೆ, ಅಪ್ಪ ಎಲ್ಲ ಬಂದಿದ್ದಾರಲ್ವ, ಸೊ ಫಂಕ್ಷನ್ ಅಂತೇಳಿ, ಸೊ ಅದಕ್ಕೆಲ್ಲ ಮಲಗಿದ್ರಂತ ಏನು ಆಫ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಬಂದು ಮಾಫೆಲ್ಲ ಮಾಡಿದೆ. ಸೊ ನಾನು ಅದನ್ನು ವೀಡಿಯೋ ರೆಕಾರ್ಡ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಆಮೇಲೆಲ್ಲ ಎದ್ದರು. ಎಲ್ಲ ಎದ್ದಾದಮೇಲೆ ಮಾಫ್ ಮಾಡಿದೆ. ಮಾಫ್ ಮಾಡಾದಮೇಲೆ ನಮ್ಮಮ್ಮ ಹೇರ್ ಸ್ಟೈಲ್ ಮಾಡಿಕೊಡ್ತೀನಿ ಅಂತ ಹೇಳಿದ್ಲು ಅಂತೇಳಿ, ನೋಡಿ ಇಲ್ಲಿ ಬಾಚಿಸ್ಕೊತಿದ್ದೀನಿ ತಲೆನ. ಹೇರ್ ಸ್ಟೈಲ್ ಮಾಡಿಕೊಡ್ತಿದ್ದಾಳೆ. ಮತ್ತು ಫೇಸ್ಗೆ ಏನು ಮೇಕಪ್ ಬೇಡ ಅಂತೇಳಿ ಫೌಂಡೇಶನ್ ಮಾತ್ರ ಹಾಕ್ಕೊಂಡೆ. ಸೊ ಮೀಶೋಲಿ ಆರ್ಡ್ರ್ ಮಾಡಿದ್ಲು, I makeup ಮಾತ್ರ ಮಾಡಿಕೊಡಮ್ಮು, ಸಿಂಪಲ್ ಲೈಟಾಗಿರಲಿ ಅಂತ ಹೇಳಿ ನಾನು I makeup ಮಾತ್ರ ಮಾಡಿಸ್ಕೊಂಡೆ. ಸೊ ಹೇರ್ ಸ್ಟೈಲ್ ನೋಡಿ ಯಾವ ಥರ ಬಂದಿದೆ. ಇಷ್ಟ ಆಯಿತು ನನಗೆ, ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಇವಳು ಬ್ಯೂಟಿಷಿಯನ್ ಕೋರ್ಸ್ ಮಾಡಿದ್ದಾಳೆ. ಸೊ ಅದಕ್ಕೆ ಮೇಕಪ್ ಮಾಡಿಸ್ಕೊಳ್ಳೋಣ, I makeup ಮಾತ್ರ ಮಾಡು ಅಮ್ಮು ಅಂತ ಹೇಳಿ I makeup ಮಾತ್ರ ಮಾಡಿಸ್ಕೊಂಡೆ. ಹಿಂದೆ ಹೇರ್ ಸ್ಟೈಲ್ಗೆ ಚಿಕ್ಕ ಚಿಕ್ಕದು ಕ್ಲಿಪ್ ಇರ್ತದಲ್ವ, ಸೊ ಅದನ್ನು ಹಾಕಿಸ್ಕೊಂಡಿದ್ದೆ. ಸೊ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಸ್ಯಾರಿ ತಗೊಂಡಿದ್ದೆ. ಇದು ಆ್ಯಕ್ಚುಲಿ ನನ್ನ ಡ್ರೆಸ್ಸು, ಹೊಸ ಡ್ರೆಸ್ಸು ತಗೊಂಡಿದ್ದು. ನೋಡಿ ಇಲ್ಲಿ ನನ್ನ ಮಕ್ಕಳಿಗೆ ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಆಲ್ರೆಡಿ ಸ್ನಾನ ಆಗಿದೆ, ಬಟ್ ಫಂಕ್ಷನ್ ಸ್ಟಾರ್ಟ್ ಆದಾಗ ಅವ್ರಿಗೆ ಡ್ರೆಸ್ ಹಾಕೊಳ್ಳೋಣ ಅಂತೇಳಿ ನಾನೇನು ರೆಡಿ ಮಾಡೋಕ್ಕೆ ಹೋಗಲಿಲ್ಲ. ಸೊ ಫೈನಲಾಗಿ ಎಲ್ಲರೂ ರೆಡಿಯಾಗಿ ಇವಾಗ ಚೆಂಗೇನಾಳಮ್ಮ ದೇವಸ್ಥಾನದ ಹತ್ರ ಹೋಗ್ತಾಯಿದ್ದೀವಿ. ನನ್ನ ಮಗಳು ಬರ್ತಡೇ ಸೋಮವಾರ 15, ಆದರೆ ಇವ್ 14 ಭಾನುವಾರ. ಅಂದರೆ ನನ್ನ ಮಗಳಿಗೆ ಎಕ್ಸಾಮ್ ನಡೀತಾ ಇದೆ, LKG exam ಇದೆ. ಮತ್ತು ಸೋಮವಾರ ಆಲ್ಮೋಸ್ಟ್ ಅಲ್ಲಿ ಯಾರೂ ನಾನ್ ವೆಜ್ ತಿನ್ನಲ್ಲ. ಸೊ ಅದಕ್ಕೆ ಭಾನುವಾರ ಸೆಲೆಬ್ರೇಟ್ ಮಾಡೋಣ, ಮತ್ತು ಸೋಮವಾರನೂ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿರೋದು.
ಜಸ್ಟ್ ಈಗ ತಾನೇ ಬಂದ್ವಿ ಚೌಟ್ರಿಗೆ. ಇನ್ನೂ ಏನೂ ಮಾಡಿಲ್ಲ, ಸಾಮಾನೆಲ್ಲ ಅಲ್ಲಿ ಜೋಡಿಸಿಟ್ಟಿದ್ದೀವಿ ನೋಡಿ ಫುಲ್ಲು.
ನೋಡಿ ಇಲ್ಲಿ ನಾವು ಬರೋ ಅಷ್ಟರಲ್ಲಾಗಲೇ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ.
ಇನ್ನು ಅಡುಗೆಗೂ ರೆಡಿ ಮಾಡಿಲ್ಲ, ಏನಿಲ್ಲ, ಇವಾಗ ರೆಡಿ ಮಾಡ್ಕೋಬೇಕು. ಸೊ ಡೆಕೋರೇಷನ್ ಎಲ್ಲ ಈ ಥರ ಬಂದಿದೆ.
ಆ್ಯಕ್ಚುಲಿ ನನ್ನ ದೊಡ್ಡ ಮಗಳು ಬರ್ತಡೇನು ಚೆನ್ನಗನಾಳಮ್ಮ ದೇವಸ್ಥಾನದ ಹತ್ರನೇ ಮಾಡಿದ್ವಿ.
ಸಿಂಪಲಾಗಿ ಮಾಡ್ತಾ ಇರೋದು. ಒಂದು 50 ಮೆಂಬರ್ಸ್ ಬರ್ತಾರೆ ಅಷ್ಟೇ.
ಆವಾಗ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ.
ಇದು ನನ್ನ ಔಟ್ಫಿಟ್ಟು, ಡ್ರೆಸ್ ತಗೊಂಡೆ.
ಒಂದು ಸೊ 600 ಜನ ಬಂದಿದ್ದರು.
ಸೊ ನಾನು ಡ್ರೆಸ್ಸೇ ವೇರ್ ಮಾಡೋಣ ಅಂತ ಅಂದ್ಕೊಂಡು, ಯಾಕಂದರೆ ಕೆಲಸಗಳಿರ್ತಾವಲ್ಲ, ಸೊ ಅದಕ್ಕೆ.
ಸೊ ಇದು ಒಂದು 50 ಮೆಂಬರ್ಸ್ ಅಂತ ಅಂದ್ಕೊಂಡಿದ್ದೀವಿ.
ಸೊ ಈ ವ್ಲಾಗ ನಿಮಗೆ ಶೇರ್ ಮಾಡ್ಕೊತೀನಿ.
ಬನ್ನಿ ನೋಡೋಣ.
ಈ ವ್ಲಾಗ್ ಏನಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So thank you for watching. ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ಕೊತೀನಿ.
ಇಲ್ಲಿ ಮತ್ತು ಪಾತ್ರೆಗಳೆಲ್ಲ ಲೆಕ್ಕ ತಗೋತಾ ಇದ್ದಾರೆ. ಅಂದರೆ ಏನೇನು ಕೊಡ್ತೀನಿ ಅಂತೆಲ್ಲ ಹೇಳ್ತಾರಲ್ಲ, ಸೊ ಅದು. ಈ ವಿಡಿಯೋ ಮಾಡ್ತಾಯಿರೋ ಉದ್ದೇಶ ಏನಪ್ಪ ಅಂದರೆ, ನಾನು ವ್ಲಾಗ್ಸ್ ಹಾಕ್ತಾಯಿರೋ ಉದ್ದೇಶ ಏನೋ ಒಂಥರ ನನಗೆ ಪರ್ಸ್ನಲಿ ನನಗೆ ಮೆಮೊರೇಬಲ್ ಆಗಿರುತ್ತೆ ಅಂತ. ಸೊ ನಾನು ಮೊದಲನೇ ನನ್ನ ಮಗಳು ಮೊದಲನೇ ಪಾಪ ಮಗಳವಳಲ್ಲ, ಸೊ ಅವಳು ಬರ್ತಡೇ ಮಾಡೋನಾಗ ನಾನು ವ್ಲಾಗ್ಸ್ ಏನೂ ಹಾಕ್ತಿರ್ಲಿಲ್ಲ. ಹಾಕಿದರೆ ಪಕ್ಕ ನಾನು ಶೇರ್ ಮಾಡ್ತಿದ್ದೆ.
ನೋಡಿ, ಇಲ್ಲೆಲ್ಲ ಸಾಮಾನೆಲ್ಲ ಇಟ್ಟಿದ್ದೀವಿ. ಫುಲ್ಲು ಖಾಲಿ ಖಾಲಿ ಹೊಡಿತಿದೆ. ಆ್ಯಕ್ಚುಲಿ ನಾವು ಚೌಟ್ರಿ ಬುಕ್ ಮಾಡೋಕೆ ಬಂದಿದ್ದಾಗ ಹೊರ್ಗಡೆನೇ ನೋಡ್ಕೊಂಡು ಹೋಗಿದ್ದು. ಏನಿಲ್ಲ, ಚೆನ್ನಾಗಿದೆ ಚೌಟ್ರಿ, ಇಷ್ಟ ಆಯಿತು.
ಪ್ರಾರ್ಥನಾ, ಪಾತ್ರೆ ತೊಳೆಯಕ್ಕೆ ಹೋಯ್ತಾ ಇದೆಯಾ? ಎಲ್ಲ ರಾ, ಅವರೇ ತೊಳ್ಕೊಡ್ತೀನಿ ಅಂತ ಅಂದ್ರಲ್ಲ. ಸ್ಮೈಲ್ ಕೊಡಿ ಇದೇ ಖುಷಿಗೆ. ಇವರು ನಮ್ಮನೆ ಕೆಲಸಕ್ಕೆ ಅಂತ ಬಂದವ್ರೆ.
ಸೊ ಬೆಳಗ್ಗೆ ಏನು ತಿಂಡಿ ಏನು ಮಾಡಿರಲಿಲ್ಲ, ಬೆಳಿಗ್ಗೆ ಬೇಗನೆ ಬಂದ್ವಿ ಅಲ್ವಾ. ಸೊ ಅದಕ್ಕೆ ಪಾಪರು ಹಸ್ಕೊಂಡಿರ್ತಾರೆ ಅಂತ ಹೇಳಿ ಇಲ್ಲಿ ರವೀಣ ಮತ್ತು ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ಸ್ಗಳೆಲ್ಲ ಬಂದು ನೋಡಿ ಇಲ್ಲಿ ರೆಡಿ ಮಾಡಿಕೊಡ್ತಾ ಇದ್ದಾರೆ. ನಾವು ಭಟ್ರಿಗೂ ಏನೂ ಹೇಳಿರಲಿಲ್ಲ, ಸಿಂಪಲಾಗಿ ಮಾಡ್ತಿರೋದಲ್ವ ಅಂತ ಹೇಳ್ಬಿಟ್ಟು ಯಾರಿಗೂ ಹೇಳಿರಲಿಲ್ಲ. ಸೊ ಅವರೇ ಬಂದೆಲ್ಲ ಹೆಲ್ಪ್ ಮಾಡಿದ್ರು. ಸೊ ಇಲ್ಲಿ ನಮ್ಮಮ್ಮ ಬಂದರು, ನಮ್ಮ ಅವ್ವ ಇದು ನಮ್ಮಮ್ಮ ಎಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಕಣ್ಣು ಸಖತ್ತು ಉರಿದ್ಬಿಡ್ತು ಈರುಳ್ಳಿ ಕೊಯ್ತಿದ್ದಾಗ. ಸೊ ಅದಕ್ಕೆ ನಾನು ಇದು ಮಾಡೋಕ್ಕೋಗಲಿಲ್ಲ. ಮತ್ತು ನಮ್ಮ ಮಾವವರು ನನ್ನ ಮಕ್ಳಿಗಿಬ್ಬರಿಗೂ ಇಡ್ಲಿ ತಕ್ಕೊಟ್ಟಿದ್ರು ತಿಂಡಿನ, ಅವ್ರು ತಿಂತಾಯಿದ್ರು. ಆಲ್ರೆಡಿ ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಫೈನಲಾಗಿ ಖಾರ ಎಲ್ಲ ರುಬ್ಕೊಂಡು ಇಲ್ಲಿ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಪ್ಲೀಸ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಕಂಟಿನ್ಯೂ ಮಾಡ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವರೇ ನೋಡಿ ಅಡುಗೆ ಮಾಡಿಕೊಟ್ಟಿದ್ದು. ಸೊ ಎಲ್ಲ ಹೆಲ್ಪ್ ಮಾಡ್ತಿದ್ರು.
ನೀನು.
ಸೊ ಅಡುಗೆ ಎಲ್ಲ ಆಗ್ತಿದ್ದಂಗೆ ನನ್ನ ಮಕ್ಳಿಗಿಬ್ರಿಗೂ ರೆಡಿ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡಿದೆ. ನನ್ನ ಮಗಳು, ಚಿಕ್ಕ ಮಗಳು ಬೇರೆ ಬಿದ್ಲು. ಸೊ ಅದಕ್ಕೆ ಫುಲ್ಲು ಸಪ್ಪೆ ಹೊಡೆ ಆಗ್ಬಿಟ್ಟಿದ್ದಾಳೆ. ಇನ್ನು ದೊಡ್ಡ ಮಗಳಿಗೆ ರೆಡಿ ಮಾಡಿದೆ. ಇನ್ನು ನನ್ನ ಚಿಕ್ಕ ಮಗಳು ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಸುಮ್ಮನೆ ನೋಡಿ ಇಲ್ಲಿ ಹೂವು ಐತಲ್ಲ ಅಂತ ಹೇಳ್ಬಿಟ್ಟು AP ಅಂತ ಬರೆದ್ರೆ A for Archana, Anvita, P for Prasanna, Prarthana, ಈ ಥರ. ಸೊ AP. ಇನ್ನು ನನ್ನ ಮಗಳು, ಚಿಕ್ಕ ಮಗಳಿಗೆ ರೆಡಿ, ಫೈನಲಾಗಿ ರೆಡಿ ಆದಳು. ಆ್ಯಕ್ಚುಲಿ ಅವ್ರ ಅತ್ತೆ ಹೊರಗಡೆ ಕರ್ಕೋಗಿ ಅವಳಿಗೆ ಆಟ ಸಾಮಾನು ತಕ್ಕೊಟ್ರು. ಆಮೇಲೆ ಸ್ವಲ್ಪ ಸರಿ ಆದ್ಲು ಅವಳು.
ಅವ್ರ ಅಪ್ಪಂಗೆ ತೋರಿಸ್ತಾ ಇದ್ದಾಳೆ ನೋಡಿ, ಅಪ್ಪ ಡ್ರೆಸ್ ರೆಡಿ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ಲು. ಸೊ ಅದಕ್ಕೆ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಇಬ್ಬರು ಆಟ ಆಡ್ತಾ ಇದ್ದಾರೆ. ನಮ್ಮ ರಾಯೇಶಣ್ಣ ಅವ್ರು ಬಂದು ಹೆಲ್ಪ್ ಮಾಡ್ತಾಯಿದ್ದಾರೆ ಅಡುಗೆ ಮಾಡೋಕ್ಕೆ. ಇದು ನಮ್ಮವ್ವ ಅಲ್ಲಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದಾರೆ. ಅಂದರೆ ದೇವ್ರಿಗೆ ತಳಿಗೆ ತಗೊಂಡೋಗ್ಬೇಕಲ್ವ, ಸೊ ಅದಕ್ಕೆ ಆ ಕಡೆ ಚಿಕನ್ ಸಾಂಬಾರು ಮಾಡ್ತಾಯಿದ್ದಾರೆ ಸಪ್ರೇಟು. ದೇವ್ರಿಗೆ ಒಪ್ಸಿರ್ತೀವಲ್ಲ ಕೋಳಿನ, ಸೊ ಅದನ್ನು. ಇನ್ನು ಇವರು ತೇಜಮ್ಮ ಅಂತ ನಮ್ಮ ಮನೆಯವರಿದ್ದಾರಲ್ಲ, ಅವರು ಅಕ್ಕ, ಅವ್ರ ಅಕ್ಕ ಇವರು. ಸೊ ಇದು ನಮ್ಮಮ್ಮ. ನಾನು ಅವರಿಬ್ಬರೂ ರೇಗಿಸ್ಕೊಂಡು ಹಂಗೆ ಮಾತಾಡ್ತಾಯಿದ್ದೆ, ಅವ್ರು ಏನೇನೋ ಹೇಳ್ತಾಯಿದ್ರು. ಸೊ ಅದಕ್ಕೆ ಅದರ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊತಿದ್ದೆ. ಇವರು ತುಂಬ ಹೆಲ್ಪ್ ಮಾಡಿದ್ರು, ಮತ್ತು ನಮ್ಮ ಅಮ್ಮನೂ ಹೆಲ್ಪ್ ಮಾಡಿದ್ರು.
ನಾನು ಇದ್ರಲ್ಲಿ ಬರ್ತೀನಿ ಅನ್ನೋದಕ್ಕೋಸ್ಕರನಾರು ನೋಡಿ.
ಪಾಪ ಇಲ್ಲಿ ನೋಡ್ರಿ, ಮೂರು ಜನ ನೋಡಿ ಪಾಪ, ಮೂರು ಜನ ನೋಡಿ. ಅನವ ನೀನು ನೋಡು, ಅನವ ನೀನು ನೋಡು, ಯಾ ಪ್ರಾರ್ಥನೆ ನೀನು ನೋಡೆ.
ಟೈಮ್ ಆಗೋಯ್ತು. ಪೂಜೆಗೆ ಹೋಗಿ ಬಂದ್ಬಿಟ್ರೆ ಏನೋ ಒಂಥರ ಖುಷಿ.
ಪೂಜೆ ಸ್ವೀಟ್ ಮಾಡ್ತಾ ಇದ್ದಾರೆ.
ಪಾಯಸ ತಿಂದೇ ಇದ್ರೆ ತಿನ್ಬೇಕು ತಿನ್ಬೇಕು.
ವಿಚಾರ ಏನಂತಂದ್ರ ಆಗ್ಲೇ ಹೊಂಟೆ ನಾನು. ನೀವೇ ಕೊಡ್ತೀರ ಹಂಗೆ.
ಒಂದ್
ಫೋಟೋ ಶೂಟ್ ಕಡೆ.
ಕ್ಯಾಮ್ರಾ ನೋಡಿ, ಇಲ್ಲಿ ನೋಡಿ ಎಲ್ಲ ಇಷ್ಟು ಜನ. ಹಾ, ಕಟ್ ಮಾಡಿ. ನೋಡಿ, ಇಲ್ಲಿ ನೋಡವ ಇಲ್ಲಿ. ಹಾ, ನೀವು ತಿನ್ಸಿ. ಎಕ್ಸ್ಚೇಂಜ್ ಮಾಡ್ಕೋತಾರೆ.
ಒಂಚೂರು ತಿನ್ನವ.
ಇಲ್ಲಿ ನೋಡವ ಅನು, ಕ್ಯಾಮ್ರಾ ನೋಡು.
ಕೊಡೋದೆಲ್ಲ ಮಾಡು ಈಗ ಅಂತ.
ನೀರು ಕೊಡ, ನೀರು ಕೊಡ ಅಮ್ಮ.
ಅಮ್ಮ, ನಾನು ಹಾ.
ಅಕ್ಕ, ನೀನ್ ಅಲ್ಲಿ ಕಾಣಿಸ್ತಾನೆ ಇಲ್ಲ. ಹಂಗೆ ಹಂಗೆ.
ಕಿರಣಣ್ಣ, ಸಬ್ಸ್ಕ್ರೈಬ್ ಮಾಡಿ. ಸ್ಪೆಷಲಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ಮನ್ನು ಮಾಡ್ತಾ ಇದ್ದೀನಿ. ಸೈಡ್ ಬನ್ನಿ. ಹಾಯ್ ಹಾಯ್ ಮಾಡಿ. ಹ್ಞೂ. ಸಬ್ಸ್ಕ್ರೈಬ್ ಆಗದೆ.
ಬಂದು ಹೋಗ್ತಾನೆ.
ಪಾಪ ಬಿಚ್ಚಬೇಕು, ಬಿಚ್ಚು. ನಾನು ವಿಡಿಯೋ ಮಾಡ್ತಾ ಇರೋದು. Open.
Birthday to you, happy birthday to you Milky, happy birthday to you.
ಬಿಚ್ಚಮ್ಮ. ಪ್ರಾರ್ಥನಾ, ಪ್ರಾರ್ಥನಾ, ಬೈಲಿ ತಿರ್ಗಿಸೋಣ. ಓ, ಅವಳು ನೋಡ್ತಾ ಇರೋದ. ಇದು ಯಾರಿದನ್ನ ಅಂತಾರಲ್ಲ, ಅದ ಹಂಗೆ ಮಾಡ್ಕೊಂಡ್ ತೆಗಿಸ್ಕೊಂಡವಳೆ ಅವಳು.
ಸೊ ಫೈನಲಿ ಊಟ ಮಾಡ್ತಾಯಿದ್ದೀವಿ ನಾವು. ಊಟ ಮಾಡೋ ಅಷ್ಟರಲ್ಲಿ ಆಗಲೇ 4:30 ಆಗಿತ್ತು. ಸೊ ಏನು ಜಾಸ್ತಿ ಐಟಮ್ ಮಾಡಿಸಿರಲಿಲ್ಲ. ಸ್ವೀಟ್ಗೆ ಅಂತ ಹಾಲು ಖೀರು ಮಾಡಿಸಿದ್ವಿ, ಮತ್ತು ಮಟನ್ ಬಿರಿಯಾನಿ, ಚಿಕನ್ ಚಾಪೀಸು, ಮತ್ತು ವೈಟ್ ರೈಸು, ಮತ್ತು ಚಿಕನ್ ಸಾಂಬಾರು ಮಾಡಿಸಿದ್ವಿ. ಸೊ ನನ್ನ ಫ್ರೆಂಡು ಲಾಸ್ಟಲ್ಲಿ ಬಂದಿದ್ಲು. ಆ್ಯಕ್ಚುಲಿ ಹೇಳಿದ್ದೆ, ಬಟ್ ನಮ್ಮ ಊರಿಂದ ಇಲ್ಲಿ ಆಟೋ ಏನೂ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ಬಂದಿದ್ಲು. ಸೊ ಫೈನಲಾಗಿ ಬಂದಿದ್ಲು. ಮತ್ತು ನನ್ನ ಸೊ ಬಂದಿದ್ದು thanks. ಮತ್ತು ನನ್ನ ಫ್ರೆಂಡ್ ಸರ್ಸು, ಸೊ ಅವ್ರಿಗೂ thanks ಬಂದಿದ್ದಕ್ಕೆ. ಇನ್ನು ಫೈನಲಾಗಿ ಎಲ್ಲ ಆಲ್ರೆಡಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಮತ್ತು ಇಲ್ಲಿ ಹೇಮಗಿರಿ ಹೊಳೆ ಇದೆಯಲ್ಲ, ಸೊ ಅಲ್ಲಿ ಪೂಜೆ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದ್ರು ಅಂತ ಹೇಳಿ ಅಲ್ಲಿ ಪೂಜೆ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾವು ಮನೆಗೆ ಹೋಗೋಷ್ಟರಲ್ಲಿ ಎಷ್ಟು ಆಗಲೇ ಟೈಮು 6:30 7 ಗಂಟೆ ಆಗಿತ್ತು. ಇನ್ನು ಬೆಂಕಿಪಟ್ಟಣ ಇರಲಿಲ್ಲ ಪೂಜೆ ಮಾಡೋಕ್ಕೆ ಅಂತ ಹೇಳಿ ಆ ಥರ ಎಲ್ಲರನ್ನೂ ಕೇಳ್ತಿದ್ವಿ. ಸೊ ಇಲ್ಲಿ ನಮ್ಮ ಅಪ್ಪ ಆಟೋದಲ್ಲಿ ಬಂದಿತ್ತು, ಸ್ವಲ್ಪ ಲಗೇಜ್ ಇತ್ತು ಅಂತ. ಇನ್ನು ನಾನು ನೆಕ್ಸ್ಟ್ ಡೇ ನಾನು ಇನ್ನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ, ಮನೆಗೆ ಹೋಗಿತ್ತು. ಸೊ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಸಂಜೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಸೊ ಇವತ್ತು ನನ್ನ ಮಗಳು ಬರ್ತಡೇ ಅಲ್ವಾ, ಸೊ ಅದಕ್ಕೆ ಮನೇಲೇ ಪೂಜೆ ಮಾಡೋಣ ಅಂತೇಳಿ ಮನೆಯೆಲ್ಲ ಮಾಫ್ ಮಾಡಿ ಸ್ನಾನ ಮಾಡಿ ನನ್ನ ಮಕ್ಕಳು, ನಾನು, ನನ್ನ ಹಸ್ಬೆಂಡು ಮನೆಯಲ್ಲೇ ಪೂಜೆ ಮಾಡಿದ್ವಿ. ಮತ್ತು ಇವರು ವಿಶ್ವಣ್ಣ ಕೇಕ್ ತಂದಿದ್ದರು. ಮತ್ತು ನೆನ್ನೆ ಬಲೂನ್ ಹಾಕಿದ್ವಿ ಅಲ್ವಾ ಅಲ್ಲಿ ಫಂಕ್ಷನಲ್ಲಿ, ಸೊ ಅದನ್ನು ಮನೆಗೆ ತಂದಿದ್ವಲ್ಲ, ಸೊ ಇರಲಿ ಅಂತ ಹೇಳಿ ಸುಮ್ಮನೆ ಆ ಥರ ಹಾಕಿದ್ವಿ. ಇನ್ನು ಮೀಶೋದಲ್ಲಿ ಲೈಟಿಂಗ್ಸ್ ಎಲ್ಲ ಬುಕ್ ಮಾಡಿದೆ. ಲೈಟಿಂಗ್ಸ್ ಹಾಕೋಣ ಅಂತ ಹಾಕ್ದೆ, ನನಗೆ ಸ್ವಿಚ್ ಹಾಕೋದಕ್ಕೆ ಭಯ ಆಯಿತು. ಸೊ ಅದಕ್ಕೆ ನಾನೇನು ಹಾಕಲಿಲ್ಲ. ಇನ್ನು ವಿಶ್ವಣ್ಣ ಮತ್ತು ರವಿಯಣ್ಣ ಅಂತ ಅವರೇ ಕೇಕ್ ತಂದಿದ್ದು. ಇನ್ನು ಬೆಳಿಗ್ಗೆಗೆ ಚೆನ್ನಾಗಿ ಮಾಡಿಸ್ಕೊಬಂದಿದ್ರು ಕೇಕ್ನ. ನನ್ನ ಮಗಳಿಗೆ ತುಂಬ ಖುಷಿ. ನೋಡಿ ಇಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ.
ಚಾಕಲ್ಲ ಇದ್ರೆ ಬಾಕ್ಸದ.
ಬರ್ಡೇ
ಇದು ಫ್ಲವರು
ಅದೆಲ್ಲ ಸ್ಕೂಲಾಗ ಮುಡ್ಕೊಂಡು
ನಿಮ್ ಜೊತೆಲಿರ್ತಾರೆ ಅಂತ.
ಯಾವಾಗ?
ಅದು ಬಾಕ್ಸಲ್ಲಿ
ಬಾಕ್ಸಲ್ಲಿ ಎಂತಿತ್ತು?
ಇಟ್ಕೋದ.
ಕೋಲ್ಡ್ ಆಗದೆ ಪಾಪ, ಸಾಕು, ಜಾಸ್ತಿ ತಿನ್ಬೇಡ್ರಿ, ಆಮೇಲೆ ಬೇಕಾದ್ರೆ ತಿನ್ನೋರಿ, ಕೋಲ್ಡ್ ಆಗದೆ. ನನಗೆ ತಿನ್ಸು.
ಇದು ಸಿಗ್ನವಾ? ಎಲ್ಲಿ? ಇಲ್ಲ ಸುದ್ರ ರವಿ ಸುದ್ರ ಅವರು.
ನೀವೇ ಕೊಡಿ. ಕಾಣಿಸ್ತದೆ, ನೀವೇ ಅಣ್ಣ, ಬನ್ನಿ, ತಿನ್ಸು. ಕೊಡು ಬನ್ನಿ. ಗಿಫ್ಟ್ ಆಯ್ತು, ನೀವು ಬನ್ನಿ. ಫ್ರೆಂಡ್ ಕೊಡ್ತಾರೆ, ಬನ್ನಿ.
ಚಾಕದ.
ಸೊ ಮತ್ತು ನನ್ನ ಮಗಳು ಫ್ರೆಂಡು ಕನ್ವಿ ಅಂತ, ಅವರಪ್ಪ ಇಲ್ಲಿ ಕೋಟದಲ್ಲಿ ಜೂನಿಯರ್ ಕಾಲೇಜ್ ಹತ್ರ ಸ್ಟುಡಿಯೋ ಇಟ್ಟಿದ್ದಾರೆ.
ಚಾಕು.
ಜ್ಞಾನೇಶ್ ಅಂತ ಅವ್ರ ಹೆಸರು. ಅವರು ಫಂಕ್ಷನ್ ಮಾಡಿದ್ರು, ನಾವು ಫಂಕ್ಷನ್ ಮಾಡಿದ್ವಿ ಅಲ್ವಾ, ಸೊ ಅವ್ರ ಕಡೆಯಿಂದ ಮತ್ತು ಕ್ಯಾಮ್ರಾ ತಂದಿದ್ದರು ಮತ್ತು ಫೋಟೋಸ್ ಎಲ್ಲ ತಗೊಂಡ್ರು.
ನನ್ನ ಮಗಳು ಕಾಣ್ತಾ ಇಲ್ಲ.
ಬಟ್ ಅದಕ್ಕೇನು ಅಮೌಂಟ್ ಏನು ಇಸ್ಕೊಡ್ಲಿಲ್ಲ ಅವರು.
ವಿಡಿಯೋದು
ನಾಳೆ ಇದನ್ನು ಫೋಟೋ ಫ್ರೇಮ್ ಮಾಡಿ ಗಿಫ್ಟ್ ಥರ ನನ್ನ ಮಗಳ ಕಡೆಯಿಂದ ಗಿಫ್ಟಾಗಿ ನಿಮಗೆ ಕೊಡ್ತೀವಿ ಅಂತ ಹೇಳಿ ನನಗೆ ಆ ಥರ ಫೋಟೋ ಫ್ರೇಮ್ ಮಾಡ್ಕೊ ಬಂದಿದ್ದರು.
ಫೋಟೋ ಬೇಡವಾ?
ಸೇಮ್ ಎಷ್ಟು ಫೋಟೋ ತೆಗ್ದಿದ್ರು, ಸೊ ಎಲ್ಲನೂ ಒಂದೇ ಫ್ರೇಮಲ್ಲಿ ಹಾಕಿ ಫೋಟೋ ಫ್ರೇಮ್ ಮಾಡಿಸ್ಕೊಂಡು ಬಂದು ಕೊಟ್ಟರು. ಸೊ thank you ಅಂತ ಹೇಳ್ತಾ ಇದ್ದೀನಿ ಅವ್ರಿಗೂ.
ವಿಡಿಯೋ ಮಾಡ್ತಿದ್ಯಾ?
ಚೆನ್ನಾಗಿತ್ತು ಇದು, ಏನೋ ಒಂಥರ ಮೆಮೊರೇಬಲ್ ಆಗಿರುತ್ತೆ ಯಾವಾಗ್ಲೂ.
ಇಲ್ಲ ಮಾಡು.
ಸೊ ಅದಕ್ಕೆ ಅವ್ರಿಗೆ thanks ಅಂತ ಹೇಳ್ತೀನಿ. ಅವ್ರಿಗೆ, ಪ್ರೇಮಕ್ಕ, ಜ್ಞಾನೇಶಣ್ಣ ಮತ್ತು ಅವ್ರ ಮಗಳು ಕನ್ವಿ, ಮೂರು ಜನಕ್ಕೂ thanks ಅಂತ ಹೇಳ್ತಾ ಇದ್ದೀನಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿತ್ತು ಬರ್ತ್ಡೇ ಸೆಲೆಬ್ರೇಷನ್. Thank you. ಮತ್ತು ವಿಶ್ವಣ್ಣ, ರವಿಯಣ್ಣ ಅವರು ಕೇಕ್ ಕಟ್ ಮಾಡಿಸಿದ್ರು. ಸೊ ಅವ್ರಿಗೂ thanks ಅಂತ ಹೇಳ್ತಾ ಇದ್ದೀನಿ. Thank you so much. ಬನ್ನಿ ನೋಡೋಣ, ಈ ವಿಡಿಯೋ ಕಂಟಿನ್ಯೂ ಮಾಡ್ಕೊತೀನಿ.
ಈ ಕಡೆ ತಿರುಗಿ.
Happy birthday to you.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.